ಸಿಗ್ನಲ್ ದಮ್ಮಿದ್ರೆ ಆಚೆ ಬಾರೋ ಬಾಲ್, ಕೇಜಲ್ಲಿರೋ ಬಾಲ್.
ನನ್ ತಮ್ಮನಷ್ಟು ಸೈಜ್ ಇಲ್ಲ, ಎಷ್ಟೋ ಮಾತಾಡ್ತೀಯ.
ಯಾರಿಗೆ ಹೇಳ್ತಿದ್ಯಾ? ಐ ಬಂದ್ರೆ I I I I ಚಪ್ರಿ, I ಚಪ್ರಿ ಒಂದ ರೇತ ಕೈ ಐತ ಐ ಚಪ್ರಿ.
ಸುಮ್ನಿರು, ಹಂಗೆಲ್ಲ ಮಾತಾಡ್ಬಾರ್ದು.
ಕೊಲೆ ನೋಡ್ದೋಗ್ಬಿಡುತ್ತೆ ಇವತ್ ನನ್ ಕೈಯಿಂದ.
ಏ ಕೋಳಿ ಮಗ್ನೆ, ಯಾಕೋ ಬಟ್ಟೆ ಹಾಕೊಂಡಿಲ್ಲ? ಬಟ್ಟೆ ಹಾಕೊಳ್ಳೋ, ಚುಡಿ ಆಗ್ಬಿಡುತ್ತಲೇ.
ಇಲ್ಲ, ನಂಗ್ ಚಳಿ ಗಿಳಿ ಎಲ್ಲ ಆಗಲ್ಲ. ನಮ್ ತಾತನ್ ಬಟ್ಲಿ ಎಣ್ಣೆ ತುಸಾರಿ ಕಷಾಯ ಕಷಾಯ ಕುಡ್ದಿದ್ದೆ, ಅದಕ್ಕೆ ಹೆವಿ ಹೆವಿ ಶೆಕೆ ನಂಗೆ.
ಆಚೆ ಹೆವಿ ಚಳಿ ಮಳೆ ಐತೆ, ನೆಗಡಿ ಆಗ್ಬಿಡ್ತು, ಬಟ್ಟೆ ಹಾಕೊಳ್ಳೋ ಸುಮ್ನೆ ನೀನು.
ಆಕಳಲ್ಲ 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 ಇಲ್ಲ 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 ಚಳಿ ಇಲ್ಲ.
ಓಯ್, ನೆಗಡಿ ಗಿಡಿ ಆಗ್ಬಿಟ್ಟು ಏನೋ ಮಾಡ್ತೀಯಾ? ಚಳಿ ಇಲ್ಲ ತಾನೇ, ಬಾ ಮತ್ ಸ್ನಾನ ಮಾಡ್ಕೊ.
ಚಳಿ ಐತೆ, ಯಾ ಗೋಳಿ ಮಗಳಿ ಚಳಿ ಇಲ್ಲ ಅಂತ.
ಬಾರದೂರಿಗೆ ನಿನ್ನ ಪಯಣ. ಯಾರಾದರೇನು ವಿಧಿಯ ಕಣ್ಣು ಬಿಡದು ಯಾರನು.
ನನ್ ಫೋಟೋ ತಗೊಂಡ್ ಏನ್ ಮಾಡ್ತೀರ್ಸ?
ಫೋಟೋ ಏನ್ ಮಾಡೋಣ, ಬನ್ನಿ ನೀವು.
ನಡ್ರಿ ನೀವು, ನಮ್ಮ ಊರಳಿಕ ನಾ ಬರ್ತೀನಂತೆ.
ಬನ್ನಿ ಫಸ್ಟ್.
ನಡ್ರಿ ನೀವು, ನನ್ ಏನ್ ಬಿಟ್ಟೆ ಅಂತ ಬರ್ಬೇಡಿ ನೀವು. ನಾನ್ ಇವತ್ತು ಏನ್ ಮಾಡ್ಕೊತೀನಿ ಅಂತ ನಂಗೆ ಗೊತ್ತಿಲ್ಲ. ನಂಗೆ ಜನ ಕಡೆಯಿಂದ ನಂಗೆ ಪಲೆ.
ಇಷ್ಟವಾದರೆ ಠೀಕ್ ದರೆ ಪಾ ಅಮ್ಮ ಅಡ ಓತಡ ಅಪ್ಪ.
ಆಚೆ ಬರ ಬೇವರ್ಸಿ, ನಂಗೆ ಮೋಸ ಮಾಡ್ತೀಯ?
ಓಯ್, ಏನೋ ಮೋಸ ಮಾಡ್ದೆ ನಿಂಗೆ?
ನಂಗ ಅಪ್ಪ ಅಮ್ಮ ಇಲ್ಲ, ನನ್ನ ಅನಾಥ ಅಂತ ಹೇಳಿ.
ಓ, ನಿಜಾನೇ ಹೇಳಿದೀನಿ.
ಇಲ್ಲಿ ನೋಡಿ, ಇಲ್ಲಿ ನಮ್ಮ ಅಪ್ಪ ಅಮ್ಮ.
ಓಯ್, ಅದೆರಡು ಹಸು ಕಣೋ, ನೀನ್ ನಾಯಿ ಕಣೋ.
ನೀರ್ ನಾಯಿ. ಫುಲ್ ಗ್ಯಾಸ್ ಆಗೈತೆ ಮೋಸ್ಟ್ಲಿ ಹೊಟ್ಟೆಲಿ.
ಕಾಪಾಡ್ರಲೋ, ಕಾಪಾಡ್ರೋ.
ಬ್ರಾ, ಅವಾಗ ಚಾಕು ತಗೊಂಬನ್ನಿ.
ಏನಂದೆ?
ಚಾಕ್ಲೇಟ್ ತಗೊಂಬನ್ನಿ ಅಂದೆ, ಚಾಕ್ಲೇಟ್ ಚಾಕ್ಲೇಟ್.
ಆ ಚಾಕು ಅಂತ ಏನೋ ಕೇಳಿಸ್ತಲ್ಲ.
ಏ ಚಾಕ್ಲೇಟ್ ಲೇ, ಚಾಕ್ಲೇಟ್. ಮಲ್ಕೊ ನೀನ್ ಆರಾಮಾಗಿ.
ಮಕ್ಕಳ ಏನಾರು ಮಾಡ್ತೀರಾ ನಂಗೆ?
ಬ್ರಾ ಹಿಡ್ಕೊಳ್ಳಿರಿ, ಚಾಕು ತಂದ್ಬಿಡ್ತೀನಿ. ಇವತ್ತು ಆಪರೇಷನ್ ಮಾಡೇ ಮನೆಗೆ ಹೋಗೋದು.
ಹಾದ್ರಗಿತ್ತಿ ಮಕ್ಕಳ ಯಾರ್ಲೇ ನೀವು? ನಾನು ಮಕ್ಕಂಡನೆ ಆರಾಮಿಲ್ಲ ನನಗ.
ನಮ್ ಮೇಲೆ ಬಂದ್ ನನ್ನೇ ಕಲ್ಲಲ್ಲಿ ಹೊಡಿತೀರನ? ಅಕ್ಕಂತ ಅಕ್ಕಂತ ಎಲ್ಲ ದಣಿ ನನ್ ಮಗ ನಿಂತ್ಕೊಳ್ಳ ಡುಮ. ಅಕ್ಕಂತ ಅಕ್ಕಂತ ಹೋಗ್ರ. ಮನೇಲಿ ದೊಡ್ಡವರಿದ್ರೆ ಕಾಕೊಂಬರ್ರಿ. ಮಂಕಿ ಮಂಜ ಹೊಡ್ದ ಅಂತ.
ಅಣ್ಣವ್ರೆ, ಎಷ್ಟು ಕೊಡ್ತಾ ಇದೀರಾ?
ಆ ಹಣ ಇಪ್ಪತ್ತೈದು ಸಾವಿರ ಕೊಡಿ ಸಾಕು.
ಇಪ್ಪತ್ತೈದು ಸಾವಿರ ತುಂಬಾ ಜಾಸ್ತಿ ಆಯ್ತು ಅನ್ಸುತ್ತಲ್ಲ. ಏನ್ ಮರಿಗಳೇನ್ ಅಷ್ಟೊಂದ್ ಬಲ್ತು ಇಲ್ಲ, ಕಲರ್ ಕೂಡ ಚೆನ್ನಾಗಿಲ್ಲ. ಮನೆಗ್ ತಗೊಳೋರೆ ಸುಮ್ನೆ ನಮ್ಮ ಅಮ್ಮನ್ ಕೈಲಿ ಬೇರೆ ಬೈಸ್ಕೊಬೇಕು, ಏನ್ ಇಂತ ಮರಿ ತಂದಿ ಅದು ಇಪ್ಪತ್ತೈದು ಸಾವಿರ ಕೊಟ್ಟಿ ಅಂತ. ಮನೆ ಹೆಂಗಿರ್ಬೇಕಂದ್ರೆ ಇಪ್ಪತ್ ಇಪ್ಪತ್ತೈದು ಕೆಜಿ ಮಾಂಸನೇ ಇರ್ಬೇಕು, ಇದ್ರಲ್ಲಿ ಬರೀ ಮೂಳೆನೇ ಇರೋ ತರ ಐತೆ. ಹೋಗ್ಲಿ, ಈ ಸಲ ಬಿಟ್ಬೇಡ, ಇನ್ನು ಮಾರ್ಕೆಟ್ ಅಲ್ಲಿ ಬೇಜಾನ್ ಕಡೆ ಸಿಗುತ್ತೆ.
ಬೈ ಮುಚ್ಚ ಬಾಯಿ ಸಾಕು, ಎಷ್ಟೋ ಮಾತಾಡ್ತೀಯ?
ಹಾ ಅಣ್ಣ ಬೇಡ ಅಣ್ಣ, ನನ್ ಕರ್ಕೊಂಡು ಹೋಗ್ಬೇಡ ಅಣ್ಣ.
ನಾನು ನಿನ್ನೆ ಕರ್ಕೊಂಡು ಹೋಗೋದು, ಬಾ ಮನೆಗೆ.
ಕಣ್ ಸರಿಯಾದ ಟೈಮಲ್ಲೇ ಖಾಲಿ ಆಗೋಯ್ತು.
ಲೋ ಮಚ್ಚ, ಅಲ್ಲಿ
ಅಕ್ಕ ಪಕ್ಕ ಯಾರು ಇಲ್ಲ. ಸರಿ, ನಾನು ಗಾಡಿ ಹಾಕ್ತೀನಿ, ನೀನ್ ತಿನ್ಕೊಬಿಡು. ಅಣ್ಣ ಅವ್ರೆ, ಯಾಕೆ ತಳ್ಕೊಂಡು ಹೋಯ್ತಾ ಇದ್ದೀರಾ?
ಅಯ್ಯ, ಯಾರ ಗೋಳಿ ಮಗ ಪೆಟ್ರೋಲ್ ಹಾಕೋನೆ, ಡೀಸೆಲ್ ಹಾಕ್ಬಿಟ್ಟವ್ನೆ. ಅದ್ ಸರಿ, ನಿಮ್ ಗಾಡಿಗೆ ಏನಾಯ್ತು?
ಬೇಗ ಬೇಗ ಕುಡಿ, ಯಾರಾದ್ರೂ ಬಂದ್ಬಿಡ್ತಾರೆ.
ಅಯ್ಯ, ಏನ್ರ ಮಾಡ್ತಿದ್ದೀರಾ ಇಲ್ಲಿ?
ಆ?
ಪೇಂಟ್ ಕುಡಿತಾ ಇದೀರಲ್ಲೋ.
ಪೇಂಟಾ?
ದೀಪಾವಳಿ ಹೊಡೆದ್ ಮಿಕ್ಸಿದ್ ಪೇಂಟ್ ಕುಡಿತಿದ್ರಲ್ಲ.
ನಂಗೇನಾಗಲ್ಲ ತಾನೆ ಇವಾಗ?
ಏನಿಲ್ಲ, ನಾಳೆ ಬೆಳಗ್ಗೆ ಸುಸ್ಸು ಕಕ್ಕ ಎಲ್ಲ ವೈಟ್ ಕಲರ್ ಬರುತ್ತೆ ಅಷ್ಟೇ.
ಇದೇನ್ ಮಾಡ್ತಿದ್ದೀರಾ?
ಮುತ್ತು ಹುಡುಕ್ತಾ ಇದೀನಿ. ನಿನ್ ಸೈಡ್ ಹೋಗೋ, ಇನ್ನೊಂದ್ಸತಿ ಹೊಡ್ಸ್ಕೊಂಬಿಟ್ಟಿಯಾ.
ನೀವು ಮುತ್ತೋಡು ಪುಟ್ಟಿ ಏನ್ ಮಾಡ್ತೀರಾ?
ಮಾರ್ಕೆಟ್ ಅಲ್ಲಿ ತಗೊಂಡೋಗ್ ಮಾರ್ತೀನಿ. ನಿನ್ ಸೈಡ್ ಹೋಗಲೇ, ಮೊದ್ಲೇ ಹೊಡ್ಸ್ಕೊಂಡ್ ಮಕ ಚಪಾತಿ ಆಗೈತೆ, ಮತ್ತೆ ಇಡ್ಲಿ ಗಿಡ್ಲಿ ಆಗ್ಬಿಡೋದು.
ಇಡ್ಲಿ, ದೋಸೆ, ಸಾಂಬಾರ್, ಚಟ್ನಿ ಚಟ್ನಿ ತೆಗಿ ತೆಗಿ. ಏನ್ ಸಿಕ್ತು ನಿಂಗೆ? ತೋರ್ಸು ನೋಡೋಣ, ಏನ್ ಸಿಕ್ತು ನಿಂಗೆ?
ತಗೋ ತಗೋ, ಇದನ್ನ ತಿನ್ಕೊಂಡ್ ಸೈಡ್ ಹೋಗ್.
ಏ ಏ- ಏನದು? ಮ- ಮ- ಮಣ್ ತಿನ್ನಿಸ್ತಾ ಬೋಸುಡಿಕೆ. ತಿರುಗ ತಿರುಗ ತಿರುಗ, ಇದು ಸರ್ಜಾ ಅಡ್ಡ.
ಸುಮ್ನಿರೋ, ಹಂಗ್ ತಿರುಗ್ಬೇಡ, ತಲೆ ಸುತ್ತ ಬರುತ್ತೆ.
ನಂಗ್ ತಲೆ ಸುತ್ತ ಬಂದ್ರೆ ನಿಂಗೇನ ಬೋಸುಡಿಕೆ? ಅಣ್ಣ ಬಿಟ್ಕೊಳ್ಳೋಣ ಅವಲಿ. ಅಣ್ಣ, ಏನೋ ಮಿಸ್ ಆಗಂದ್ಬಿಟ್ಟೆ, ಬಿಟ್ಕೊಳ್ಳೋಣ.
ಮಾತಾಡ್ತೀಯಾ, ಜಾಸ್ತಿ ಮಾತಾಡ್ತೀಯಾ?
ಅಣ್ಣ ಅಣ್ಣ ಬಿಟ್ಕೊಳ್ಳೋಣ.
ಬಾಯಿ ನಿನ್ನ ಕರ್ಕೊಂಡೋಗ್ ಕಡಿಗಳ.